ಹೊಸ ಫಾಲ್ಸ್.
ಕೊಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ.
ಎಂತ ಗೊತ್ತುಂಟಾ, ನಮ್ಮ ಊರಲ್ಲಿ ನೇಜಿ ನೆಡ್ಲಿಕ್ಕೆ ಇತ್ತು. ನಾನೆಲ್ಲ ಗೌಡ್ರನ್ನು ಕರೆದದ್ದು. ಎಲ್ಲ ಬರ್ತಾ ಮಾರ, ನೀರು ನೀರು ನೋಡಲ್ಲ. ಅದು ನಮ್ಮ ಊರಿತ್ತು ಮಾರ, ನಮ್ಮ ಊರಿತ್ತು.
ಅವು ಏತೈತೆ ಆಯ್ತಾ? ಅರ್ಧ ಲೆಕ್ಕ ಲೆಕ್ಕ ಲೆಕ್ಕ.
ನಿಮಗೆ ಗೊತ್ತಿಲ್ಲ, ನೀವು ಪೇಟೆ ಅವರು, ನಮಗೆಲ್ಲ ಗೊತ್ತುಂಟು. ಬನ್ನಿ ಬನ್ನಿ, ನಾವು ಸ್ವಲ್ಪ ಕೆಸರಲ್ಲಿ ಆಟ ಆಡೋಣ ಬಾ.
ಎನ್ನು ಮೋನಿಗಳು ಬಾರ ಅಂಬಿ.
ಅಂಬಿಯಲ್ಲಿ ಒಂದು.
ಸೌಖ್ಯಂಡ ಫೋಟೋಗ್ರಫಿ ಅಸೋಸಿಯೇಷನ್ ನಮ್ಮ ಮಾತ ಸದಸ್ಯರು ನಮ್ಮ ಒಂಜಿ ಎಲ್ಲಿಯ ಎಂಕ್ಲೊಂಜಿ ಜಿಲ್ಲಾ ಮಟ್ಟದ ಒಂಜಿ ಒಂಜಿ ಕೃಷಿಗೆ ಸಂಬಂಧಪಟ್ಟ ಸ್ಪರ್ಧೆ ಮುಖಾಂತರ ಎಂಕ್ಲು ವಿನೇಶ್ವರನ ಸಂಪರ್ಕ ಅನ್ಪುನಗ ಒಂಜಿ ಎಡ್ಡೆ ಒಂಜಿ ಜಾಗಕ್ಕೆ ಎಂಕ್ಲೆಗ್ ಸಂಪರ್ಕ ಮಂತ್ ಕೊರಿಯರ್.
ನಮಸ್ಕಾರ ನಮಸ್ಕಾರ.
ಎಂಕುಲಲೆ.
ಫಾಲ್ಸ್ ಇಲ್ಲಿ ಹೊಸ ಫಾಲ್ಸ್.
ಕಲರ್ ಫಾಲ್ಸ್
ಒಂದು ಒಂದು.
ಡಿಫ್ರೆಂಟ್ ಇನಿ ಫ್ರೆಶ್, ಇನಿ ಫ್ರೆಶ್.
ಇಂತ vamanjoor falls.
ಅಲ್ಲ, ಐತ ಕಾರಣ ಕರ್ತೀರಿ ಮೀರು.
ಏರು.
ಅರ್ನ ದೆಪ್ಲೆ ಯಾರು ಬಂದಿನ.
ಈ ಜಾಗಲ್.
ಐತ ಸೃಷ್ಟಿಕರ್ತನೆ ಯಾರು?
ಎಂಗ್ಲು ರೋಡ್ ಮಾತು ತತ್ತದು ಓಲ ಓಲ ಬಾಯ್ದ. ಒಂದು ಗೂಗಲ್ ಅಂಕಲ್ ಆಂಟಿ ನಾಡನ್ ಬರ್ತದೆ ಓಲ ಓಲ ಬಾಯ್. ಹಾಯ್, ನಮಸ್ತೆ. ನಮಸ್ತೆ. ಮನೆಯಿಂದ ಒಂದು ಕೃಷಿ ಭೂಮಿ ಬಂದ ಕಂಡಗ ಬೈದ. ಈ ವಿಷಯದಾದ ಬಂದ ಎಂಕ್ಲ SKP ಲೆಕ್ಕದ ಒಂಜಿ ಕಾಂಪಿಟೇಷನ್ ಉಂಡು. ಬರ್ಸದ ಒಂಜಿ ನಾಟಿನ ಒಂಜಿ ಕಾರ್ಯಕ್ರಮ. ಅಂಚನೆ ಮತ್ತೆ ಒಂಜಿ ಶೂಟಿಂಗ್. ನಮ್ಮ ನಮ್ಮ ಪೂರ ಮೆಂಬರ್ನಕುಲು ಪೂರ ಬೈದೆರ್. ಇನ್ನು ಎಂಕ್ ತಿಂಡಿ ತಿಂಡೆ.
ಇಲ್ಲ.
ಇದೇ ಈರು ಒಂದು ನೆಟ್ ಆಪುಜಿ.
ಆರು ಡ್ರೋನ್ಗೆ ಮಾತ್ರ, ಆರು ಕಂಡೋಗಿ ಜತ್ತ ಕೌಂತು ಎರಡು.
ಮಾತ್ರ ಗೊತ್ತಾಗತ್ತೆ.
ಕಂಡು ಜಪ್ಪೆಲ್ಲ ಅಲ್ಲಿ ದೈ ನಡ್ರ.
ಇದು narla ಅಂದ್ ಊರ್ದ ಬುಧಾರ್ ನಮ್ಮ ಇನ್ನು ಇದೆ ಬರೋಣ ಕಾರಣ ನಮ್ಮ ಮಕ್ಕಳು ವಿನೋದನ್ನೇ ವಸಂತನ್ನೇ ಒಳ್ಳೆ ಎಂಕಲ ಕಲಾವರ್ದ ಯುವಕ ಮಂಡಲ ಒಂದು ಎಡ್ಡೆ ಬುಧರ್ದ ಅವನು ದಾದ ಫಂಡಲ ನಮಕ್ ಬೇಲೆ ಆಪುಂಡು. ನಾನು ಕೋಡೆ ಫಂಡ ನಿಕ್ಲೆ ಕೆಲವು ವಿಷಯ ಫಂಡೆ ಅಕಲ ಅಂಚ ಎಂಕ್ಲೆ ಇನಿ ಅಕಲೆ ಗೊತ್ತಿಜ್ಜಿ ಸುಮಾರು ಬೇಲೆ ಹೋಗ್ತೇನೆ ಜಿನ್ನ ಅಕಲೆ ಟೀಮೇ ಬೈದಿ ಇದೆ ಪೂರ ನವಾರು ಡಬ್ಬಲ್ ಉಲ್ಲೇರು ಅಕಲು ಅಂಚ ಅಂಚ ಅಕಲೆ ಒಂಜಿ ಒಂಜಿ ಕ್ಲಾಪ್ ಮತ್ತೆ ಮಸ್ತ್ ಹೆಲ್ಪ್ ಮಾಡಿದ್ರು ಪೂರ ರೆಡಿ ಇದ್ರು ಪನ್ನೀರ್ ಕೂಡಲೇ ಬಂದಿರು. ಅಂಚ ಇತ್ತೆ ಸೀನ್ದಾದ ಬಂಡ ಒಂಜಿ ಬಟ್ಟೆ ಗೊಬ್ಬರ ಬರ್ತೀನಿ ಒಂಜಿ ಸೀನ್ ಉಂಡು ಬೊಕ್ಕ ನೇಜಿ ಕಣಪಿನ ಐದು ಬೊಕ್ಕ ಒಂಜಿ ಪೆತ್ತ ಕಟ್ಟುನ ಸೀನ್ ಪೆತ್ತ ಕಡೋದಿನ ಚಾತ ದಪ್ಪುನ ನೇಜಿ ನಡ್ಪಿನ ಆಯ್ತು. ಇದೇಟ್ ಕೆಲವೊಂಜೊಂಜಿ ಮೇನ್ ಮೇನ್ ಒಂಜಿ ಆಕ್ಟಿಂಗ್ ರೊಪ್ಪುಂಡು ಆಯ್ತು. ಇತ್ತ ಬಲಿ ಬರೀ ಬರಿ ಪೂರ ಸೀನಾದ.
ಬಲೆ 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 ಬೇಗ.
ಖಾಲಿ ನಾಟಕಕ್ಕೆ ಪತೊಂದಿಲ್ಲಿ ಗೊತ್ತಾ? ಐಕೊಂತ ಪಾಡ್ಲೆ ಇದನ್ನ ಖಾಲಿ ಬಟ್ಟೆ.
ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ.
ಎಂತ ಗೊತ್ತುಂಟಾ, ನಮ್ಮ ಊರಲ್ಲಿ ನೇಜಿ ನೆಡ್ಲಿಕ್ಕೆ ಇತ್ತು. ನಾನೆಲ್ಲ ಗೌಡ್ರನ್ನು ಕರೆದದ್ದು, ಎಲ್ಲ ಬರ್ಸ ಮಾರ, ನೀರು ನೀರು ನೋಡಲ್ಲೇ ಕೆಲಸ ಮಾಡುದು.
ಪಟ್ಟೆ ಪಟ್ಟೆ ಚಡ್ಡಿ ಕಾಣ್ತದೆ.
ಅದು ನಮ್ಮ ಊರಿದ್ದು ಮಾರ, ನಮ್ಮ ಊರಿದ್ದು. ನಿಮಗೇನು ಗೊತ್ತುಂಟು ನಿಮಗೆ?
ನಿಮ್ದು ಊರು ಯಾವುದು? ನಿಮ್ದು ಊರು ಯಾವುದು?
ನಮ್ಮ ಕುಂದಾಪುರದಿಂದ ಒಳಗೆ ಬರ್ಬೇಕು ಮಾರ, ನಿಮ್ಗೆ ಗೊತ್ತುಂಟು ನಿಮ್ಗೆ?
ಕಟಿಪುರ.
ನೆಕ್ಕರ್ ನೆಕ್ಕರ್ ಅಂತ. ಇಲ್ಲಿ ಎಲ್ಲರೂ ಬಂದು ಅದೇ ಮಾಡುದು.
ನೆಕ್ಕರ್ದ ಬರೀತಿಯೇ ಅದೇ ಅದೇ.
ಅಣ್ಣ ಅಣ್ಣ ಅಣ್ಣ, ನೀವು ಮಾತಾಡ್ಬೇಡಿ, ನಿಮ್ಮನ್ನು ನಾನು ಕೆಲಸ ಕರೆದದ್ದು. ಅಲ್ಲಿ ಹೋಗಿ ಕಂಡಕ್ಕೆ ಹೋಗಿ ಅಂಡಕ್ಕೆ ನಿಮ್ಮದೆಲ್ಲ ಅಧಿಕ ಪ್ರಸಂಗ ಇಲ್ಲಿ ಬೇಡ, ಹಣ ಕೊಡುಲ್ವಾ? ಹೋಗ್.
ಇದು ಪನೋಲಿ ಮರತ್ ಆ ಮಲ್ಪುನ ಪನೋಲಿ ಮರ ಅನ್ಪಂಡ ನಮ್ಮ ಎಂಚ ಇರೋಲು ಉಂಡತೆ ಇರೋಲು ಅಂಚಿನನೆ ಬೇತೆ ಟೈಪ್ ಒಂಜಿ ಉಂಡು. ಈ ದೇವಸ್ಥಾನ ಮಾತ ಒಂದು ಮಲ್ಪೆರ್ ಅವು ಸೇಮ್ ಉಂಡು.
ಅವು ಏತೈತೆ ಐಟ ಅರ್ಧ ಲೆಕ್ಕ ಲೆಕ್ಕ ಲೆಕ್ಕ. ಲೈನ್ ಲೈನ್ ಹಿಡಿದು ಮಾಡ್ತಾರೆ.
ದೇವರ ಪ್ರಸಾದ ಹಾಗೆ ಸಗಣಿ ಅಂತ ನಮ್ಮ ನಮ್ಮ ಗೋಮಾತೆಯ ಪ್ರಸಾದ. ಇದನ್ನು ನಾವು ಕಂಡಕ್ಕೆಲ್ಲ ಹಾಕಿ ಈ ಭತ್ತದ ತೆನೆ ಉಂಟಲ್ಲ, ಅದೆಲ್ಲ ಬರ್ತದೆ. ನಿಮಗೆ ಗೊತ್ತಿಲ್ಲ, ನೀವು ಪೇಟೆಯವರು, ನಮಗೆಲ್ಲ ಗೊತ್ತುಂಟು. ಬನ್ನಿ ಬನ್ನಿ, ನಾವು ಸ್ವಲ್ಪ ಕೆಸರಲ್ಲಿ ಆಟ ಆಡೋಣ ಬಾ.
ಇವ ಮೊನ್ನೆ ಬಂದದ್ದು ಬೆಂಗಳೂರಿಂದ.
ಎನ್ನು ಮೋನೆಗಳು ಮಾಡಿ ಮಾರ ಅಂಬಿ ಇತ್ತುಲೆ.
ಅಂಬಿಯಲ್ಲಿ ಒಂದು ದಿನ, ಕೆಸರಲ್ಲಿ ಒಂದು ದಿನ.
ನಿಕುಲ್ ನಿಕುಲ್ ಪಾತಿರ್ಲಿ.
ಗೇರ್ ಬಾಡ್ಲಿ, ಗೇರ್ ಬಾಡ್ಲಿ.
ಮಾರಿ ಮಾರ ಒಟ್ಟಿಗೆ.
ಮನಸಣ್ಣದೆ.
Full veg super.
ಗಂಜಿ.
ಬಾರ್ ಸೊಕ್ಕ.
ಈ ಜನ ಮಾತ್ರ ವೆಜ್ ತುಲೆ ಪಚ್ಚ ಪಚ್ಚ ಪಾಡೊಂದು ಪ್ಲಾಸ್ಟಿಕ್ ತುಲೆ ಸರಿ ತುಲೆ.
ಎಲ್ಲ.
ಬಾಕಿದ ಮಾತ್ರ ನಾನ್ ವೆಜ್. ಸುಕ್ಕ ತಿಂದದ್ದು ಮಾತ್ರ.
ಸೌಖ್ಯಂಡ್ರ ಫೋಟೋಗ್ರಫಿ ಅಸೋಸಿಯೇಷನ್ ನಮ್ಮ ಮಾತ ಸದಸ್ಯರು ನಮ್ಮ ಒಂಜಿ ಎಲ್ಲಿಯ ಎಂಕ್ಲೊಂಜಿ ಜಿಲ್ಲಾ ಮಟ್ಟದ ಒಂಜಿ ಒಂಜಿ ಕೃಷಿಗೆ ಸಂಬಂಧಪಟ್ಟ ಸ್ಪರ್ಧೆ ಮುಖಾಂತರ ಎಂಕ್ಲು ವಿನೇಶ್ವರನ ಸಂಪರ್ಕ ಅನ್ಪುನಗ ಆರೊಂಜಿ ಎಡ್ಡೆ ಒಂಜಿ ಜಾಗಕ್ಕೆ ಎಂಕ್ಲೆಗ್ ಸಂಪರ್ಕ ಮಂತ್ ಕೊರಿಯರು. ಆರು ಫಸ್ಟಿಗೆ ಬಂದಿತ್ತೇರು ದಾಲಜಿ ನಮ್ಮ ಪೂರ ವ್ಯವಸ್ಥೆ ಮನ್ಪೇರು ಬಾರಿ ಎಡ್ಡೆ ಜನಕ್ಕುಲು ನಿಕ್ಲೆಗ್ ದಾಲ ಒಂದು ಲೆಕ್ಕ ಎಡ್ಡೆ ರೀತಿ ಮಂತ್ ಕೊರ್ಪೇರು ಬಂದಿದ್ದಾರೆ. ಅಂಚೆನೆ ಎಂಕ್ಲೆಗ್ ಬಾರಿ ಖುಷಿ ಆಂಡ್. ಯಾಕಂಡ ಈ ವ್ಯವಸ್ಥೆ ಬಾರಿ ಇಜಿನ ಎಂಕ್ಲು ಬೇತೆ ಖರ್ಚು ಬಂದು ಬೇತೆ ಕಂಡ ನೋಡು ಇನ್ನು ಕುಡ್ಲಡೆ ಬಣ್ಣ ಎಂಕ್ಲು ಕಂಡ ಬೋರ್ಡ್ ತಿಕ್ಕುಜಿ. ಅಂಚಿನ ಸಂದರ್ಭ ಎಡ್ಡೆ ರೀತಿ ಒಂಜಿ ವ್ಯವಸ್ಥೆ ಮಂತ್ ಕೊಡ್ತಾರೆ. ಅಂಚೆ ಎಂಕಲ ಸರ್ವ ಸದಸ್ಯರ ಪರವಾದ ನಿಕ್ಲೆಗ್ ತುಂಬ ಹೃದಯದ ಧನ್ಯವಾದಗಳು ಕೊರೊಂದಿಲ್ಲ. ಫಸ್ಟ್ ಲಾಸ್ಟ್ ಮುಟ್ಟಲ್ಲಿ ಎಂಕ್ಲು ಇತ್ತಿದೆ ಸಹಕಾರ ಕೊಡ್ತಾರೆ. ಐಕ್ ಕುಡೋರೇನು ಧನ್ಯವಾದ ಕೊರೊಂದು ಮಸ್ತ್ ಬೇತೆ.
ಅಂಚ ಐಕೆ ಆ ಟೈಮ್ ದಿನಕ್ಕೆ ಸತ್ತು ಮಾಡ್ತದೆ ಲೆಕ್ಕ ಐಕೆ
ಯಾಂಡಲ ಒಂಜಿ ಚಾತ ವ್ಯವಸ್ಥೆ.
ಯಾವ ಇಲ್ಲ ಇಲ್ಲ, ಮಾಮೂಲಿ.
ಅವಿನೀಶರಿಗೆ ಗೊತ್ತುಂಟು.
ಇಮಿಡಿಯೇಟ್ ಕೋಡಗೆ ಎನ್ನೆರಡ ಒಂಜಿ ಶೂಟಿಂಗ್ ಉಂಡು ನಿತಿನ್ ಬರ್ಪ ತಕ್ಷಣ ಮಂಡೇರು ಬರ್ಪ ಏನೆಲ್ಲ ಆ ಟೈಮ್ ಉಪ್ಪು ಅಂದ್ಬಂತಾರೆ ಅಂಚ ಬೈದರು ಬಾರಿ ಖುಷಿ ಆಂಡ್. ವಾ ವಿಷಯ ತಕ್ಷಣ ನರ್ಗೆರೆ ಟಪ್ಪ ಆ ಯಾನ್ ಎಸ್ ಬರ್ಪ ಅಡೆಗೆ ಅವು ಬಾರಿ ಖುಷಿ. ಪ್ರಸನ್ನ ಉಲ್ಲೇರ ಪ್ರಸನ್ನ ಈ ರಡ್ಡು ಮೂಜಿ ಜನ ಮಂತಿನ ನಮ್ಮ ಸಾಂಸ್ಕೃತಿಕ ಕಾರ್ಯದರ್ಶಿಯನ್ನ ವಿನೇಶ್ ಅವರಿಗೆ.
ಓಕೆ, ಈ ವಿಡಿಯೋ ಎಂಡ್ ಮಲ್ಪುನ ಟೈಮ್ ಆಂಡ್. ಒಂದು ಬೆನ್ನಿದ ನಿರೇಲ್ದ ಬಿರ್ದು ಬಂದು ಒಂಜಿ ಕಾನ್ಸೆಪ್ಟ್ the ಒಂಜಿ SKP ನಮ್ಮ ಸೌತ್ ಕೇಂದ್ರದ ನೆಟ್ ಆವೊಂದುಂಡು. ಐಕ್ ನಮ್ಮ ಈ ಟೀಮ್ ಇತ್ತು ಆಲ್ರೆಡಿ ಆಯ್ನ ವಿಡಿಯೋ ಕಾಂಪಿಟೇಷನ್ ಕೊಡಪೊಂದಿಲ್ಲ. ಅಂಚ ಈ ವಿಡಿಯೋನ ಎಂಡ್ ಮಲ್ಪೆ. ನೆಕ್ಸ್ಟ್ ವಿಡಿಯೋ ತಿಕ್ಕ. Boy boy.